ಕಾಲೇಜಿಗೆ ಹೊರಟಿರೋ ಹಾಗಿದೆ.
ಹೌದು ಮೇಡಮ್, ಕಾಲೇಜ್ ಹೋಗ್ತಾ ಇದ್ದೀನಿ. ಬನ್ನಿ, ಇಬ್ರು ಸೇರಿ ಹೋಗೋಣ.
ಒಂದ್ ನಿಮಿಷ ಲಕ್ಷ್ಮಿ, ನೀನೇನು ಅನ್ಕೊಳ್ಳಲ್ಲ ಅಂದ್ರೆ ನಾನು ನಿನ್ನ ಹತ್ರ ಒಂದ್ ಮಾತನ್ನ ಕೇಳ್ಬೇಕು ಅಂತ ಇದ್ದೆ.
ಅದೇನಂತ ಹೇಳಿ.
ಅದು ಅದೇನಂದ್ರೆ ಲಕ್ಷ್ಮಿ, ಇಷ್ಟು ದಿನದ ನನ್ನ ನಿನ್ನ ಮಧ್ಯೆ ಇದ್ದ ಸ್ನೇಹ ಯಾವಾಗ ನನ್ನ ಮನಸ್ಸಿನಲ್ಲಿ ಪ್ರೀತಿಯಾಗಿ ಬದಲಾಯಿತು ಅಂತ ನನಗೆ ಗೊತ್ತಿಲ್ಲ ಕಣೆ. ನಾನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಅದಕ್ಕೆ ನಿನ್ನಂತ ನಗುಮುಖದ ಸುಂದರಿಯನ್ನ ಕೈ ಹಿಡಿದು ನನ್ನ ಬಾಳ ಸಂಗಾತಿಯಾಗಿ ಮಾಡ್ಕೊಂಡು ಸ್ವರ್ಗದ ತೇರನ್ನು ತೇಲ್ಬೇಕೆಂಬ ಒಂದೇ ಒಂದು ಆಸೆ ಲಕ್ಷ್ಮಿ.
ಮಣಿ, ನನ್ನಂತ ಬಡವಳ ಕೈ ಹಿಡಿತೀನಿ ಎಂದು ಹೇಳುವ ನಿಮ್ಮ ಹೃದಯವಂತಿಕೆಯನ್ನು ಕೊಂಡಾಡಲಿಕ್ಕೆ ಈ ಅಲ್ಪನಿಂದ ಸಾಧ್ಯವಿಲ್ಲ. ಆದ್ರೆ
ಲಕ್ಷ್ಮಿ, ಆದ್ರೆ ಅಂತ ಅರ್ಧದಲ್ಲಿ ಮಾತಾಡ್ಬಿಟ್ಟಲ್ಲ ಯಾಕೆ?
ನೋಡಿ, ನೀವು ಶ್ರೀಮಂತರು, ನಾವು ಬಡವರು. ನೀವು ಕೇಳಿದಷ್ಟು ವರದಕ್ಷಿಣೆ ಕೊಡ್ಲಿಕ್ಕೆ ನಮ್ಮ ಅಣ್ಣನ ಕೈಯಿಂದ ಆಗ್ಬೇಕಲ್ಲ.
ಲಕ್ಷ್ಮಿ, ವರದಕ್ಷಿಣೆ ಕೇಳುವ ಮುಟ್ಟಾಳ ನಾನಲ್ಲ ಕಣೆ. ವರದಕ್ಷಿಣೆಗೆ ಆಸೆ ಬಿದ್ದು ಮನೆಗೆ ಬರುವ ಮಹಾಲಕ್ಷ್ಮಿ ಅಂತ ಸೊಸೆಯದ ಚಿತ್ರ ಹಿಂಸೆ ಕೊಟ್ಟು ಕೊಲ್ಲುವ ಅತ್ತೆ ಮಾವಂದರಿಗೆ ಧಿಕ್ಕಾರ ಹಾಕುವಂತದ್ದು ಈ ಮಣಿಕಂಠ.
ಮೆಚ್ಚಿದೆ ಮಣಿ ನಿಮ್ಮ ವಿಶಾಲವಾದ ಹೃದಯವಂತಿಕೆಯನ್ನ. ನೀವು ಹೇಳಿದ ಹಾಗೆ ಈಗಲೂ ಕೂಡ ಈ ಸಮಾಜದಲ್ಲಿ ಹೆಣ್ಣಿನ ಶೋಷಣೆ ನಿಂತಿಲ್ಲ.
ನಿಂತಿಲ್ಲ. ಈ ಸಮಾಜದಲ್ಲಿ ಹೆಣ್ಣು ಕೊಡುತ್ತಿರೋ ವೇದನೆ, ಅವರಿಗೆ ಆಗ್ತಿರೋ ಅನ್ಯಾಯ ಎಲ್ಲದರ ಬಗ್ಗೆ ತಿಳುವಳಿಕೊಳ್ಳ ನಮ್ಮಂತ ಯುವಕರು ಹೆಣ್ಣಿಗಾಗ್ತಿರೋ ಶೋಷಣೆಯನ್ನ ತಡೆಯಲು ಮುಂದಾಗಬೇಕು. ವರದಕ್ಷಿಣೆ ಪಡೆಯವರನ್ನಾಗ್ಲಿ ವರದಕ್ಷಿಣೆ ಕೇಳುವವರನ್ನಾಗ್ಲಿ ನಡು ದಾರಿಯಲ್ಲಿ ನಿಲ್ಲಿಸಿ ಹರಿದ ಚಪ್ಪಲಿ ಮಾಡಬೇಕು. ಆಗ್ಲೇ ಅಂತವ್ರಿಗೆ ಬುದ್ಧಿ ಬರುತ್ತೆ ಕಣೆ. ಹಾ ಲಕ್ಷ್ಮಿ, ನನ್ನ ಪ್ರೀತಿ ನಿವೇದನೆಗೆ ಇದುವರೆಗೂ ನೀನು ಯಾವ ಪ್ರತಿಕ್ರಿಯೆ ನೀಡಿಲ್ಲ.
ಹ್ಮ್
ನಿನ್ನ ಪ್ರೀತಿಗೆ ನನ್ನ ಒಪ್ಪಿಗೆ ಇದ್ರೆ ನನ್ನ ಈ ಕೈ ಮೇಲೆ ನಿನ್ನ ಕೈನ ಇಟ್ಟು ಒಪ್ಪಿಗೆ ತೋರಿಸು. ಇಲ್ಲ ಅಂದ್ರೆ ಬೇಡ ಬಿಡು. ಇಷ್ಟು ದಿನ ಹೇಗೆ ಒಳ್ಳೆ ಸ್ನೇಹಿತರಾಗಿದ್ವೋ ಮುಂದೆ ಕೂಡ ಹಾಗೆ ಸ್ನೇಹಿತರಾಗಿದ್ದೋಣ.
ಏ ಇಲ್ಲ, ನಿಮ್ಮ ಪ್ರೀತಿಗೆ ನನ್ನ ಒಪ್ಪಿಗೆ ಇದೆ.
Thank you, thank you so much. ಈ ನಿನ್ನ ಒಪ್ಪಿಗೆ ಮಾತು ಕೇಳಿ ನನಗೆ ಸ್ವರ್ಗ ಸ್ವರ್ಗ ಸಿಕ್ಕಂತಾಯ್ತು. I love you, I love you so much Lakshmi.
ಅಚ್ಚುಮೆಚ್ಚು ಹುಡುಗಿಯ ಅಚ್ಚುಮೆಚ್ಚು ಈ ಹುಡುಗ, ವಾರೆ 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 ವಾ, ಮುಚ್ಚು ಮರೆ ಯಾಕೆ ಇನ್ನು ಬಿಚ್ಚು ನಿನ್ನ ಮನಸ್ಸೀಗ, ವಾರೆ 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 ವಾ, ಕಣ್ಣು ನೋಡಿ ಕೈ ಸನ್ನೆ, ಕೈಯ ನೋಡಿ ಕಣ್ ಸನ್ನೆ, ಹೆಮ್ಮೆಯ ಅಂಜಲಿ ರೆಕ್ಕೆಯ ಬಿಚ್ಚುತ್ತ ಇನ್ನೇನು ಹಾರುವೆ.
ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಮುಗಿಲ ಉಯ್ಯಾಲೆ, ಬೆಳ್ಳಿ ಮೂಡುವ ಮುಂಚೆ ಕರೆದೊಯ್ವೆ ಕಣ್ಣಲ್ಲೇ.
ನಾವಲ್ಲೇ ನೀನಿಲ್ಲೇ, ಅಂಗೈಲೇ ಆಕಾಶ ದೂರುತ್ತೇನೆ. ಮೆಲ್ಲ ಮೆಲ್ಲ ಕದ್ದು ಮುಚ್ಚಿ ಬಾರಿ, ಅಲ್ಲಿ ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಮುಗಿಲ ಉಯ್ಯಾಲೆ. ಪ್ರೇಮ ಸಾಗರ ಕಡೆದು ಬಂದ ಕನಸುಗಳೆರಡು, ನಾನೊಂದು ಕನಸು ನೀನೊಂದು ಕನಸು. ನೀ ಕೇಳೋ ಪ್ರೀತಿಗೆ ನಾ ನೀಡೋ ಭಾಷೆ, ಸಮಯ ಕಳೆಯೋ ಹೃದಯ ಹೀಗೇನೆ. ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಮುಗಿಲ ಉಯ್ಯಾಲೆ. ಈ ಪ್ರಪಂಚವೇ ನೀನು, ನಿನ್ನ ಮುಂಚೆವೆ ನಾನು, ನಿಸರ್ಗ ನಮ್ಮ ಪ್ರೀತಿ ಸಂಕೇತ. ಪ್ರೀತಿಗೆ ಸೋತ ಗೆಲ್ಲೋ ದಿಗಂತ, ಇರುವವರೆಗೂ ಹೀಗೆ ಇರಬೇಕು.
ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಮುಗಿನ ಉಯ್ಯಾಲೆ, ನಾ ಬಲ್ಲೆ ನೀನಿಲ್ಲೇ, ಅಂಗೈಲೇ ಆಕಾಶನ ತೋರುತ್ತಿದೆ. ಮೆಲ್ಲ ಮೆಲ್ಲ ಕದ್ದು ಮುಚ್ಚಿ ಬರೆ ಅಲ್ಲಿ.
ಹುಡುಗನ ಅಚ್ಚುಮೆಚ್ಚು ಈ ಹುಡುಗಿ. ಬಾರೆ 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 ಎಲ್ಲ ಕನಸಲ್ಲೇ, ಎಲ್ಲ ಸುಖ ಕನಸಲ್ಲೇ, ಇನ್ನೆಲ್ಲ ಕನಸು ನನಸಾಗಿ ಬರಲಿ, ಇನ್ನೇನು ಹಾಡುತ್ತಿದೆ.
ಲಕ್ಷ್ಮಿ, ಆದಷ್ಟು ಬೇಗ ನಮ್ಮ ಪ್ರೀತಿ ವಿಷಯ ನಮ್ಮ ಮನೆಯಲ್ಲಿ ತಿಳಿಸಿ ಮದುವೆ ಸಿದ್ಧತೆ ಮಾಡ್ತೀನಿ, ಸರಿನಾ?
ಸರಿ.
ಈಗ ಕಾಲೇಜಿಗೆ ಹೋಗೋಣ.
ಬನ್ನಿ ಹೋಗೋಣ.